ಕೆಲವೊಮ್ಮೆ ಜೀವನ ಅಂತಕ್ಕಂಥದ್ದು ನಮಗೆ ನೋಡು, ನೀನು ತಪ್ಪು ದಾರಿಯನ್ನ ಹಿಡಿತಾ ಇದೀಯಾ, ಜಾಗ್ರತೆ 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 ಅಂತ ಹೇಳಿದಾಗ ನಾವು ಎಚ್ಚೆತ್ತುಕೊಂಡ್ರೆ ನಮ್ಮಷ್ಟು ಜಾಣರು ಬೇರೆ ಯಾರು ಇರೋದಿಲ್ಲ. ಈ ಹುಡುಗಿಗೆ ಆ ಪ್ರಕೃತಿ ಅಂತಕ್ಕಂಥದ್ದು ಒಂದಲ್ಲ ಎರಡಲ್ಲ ಮೂರು ಬಾರಿ ಎಚ್ಚರ ಕೊಡುತ್ತೆ, ನೀನು ತಪ್ಪು ದಾರಿ ಹಿಡಿತಾ ಇದೀಯಾ, ಒಮ್ಮೆ ನಿನ್ನ ಅಂತರಾವಲೋಕನವನ್ನ ಮಾಡ್ಕೊ ಅಂತ. ಆದ್ರೆ ಈಕೆ ಇವ್ಯಾವುಗಳನ್ನ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಿಲ್ಲ. ಕೊನೆಗೆ ಕೇರಳ ಇತಿಹಾಸದಲ್ಲೇ ಅತಿ ಕಡಿಮೆ ವಯಸ್ಸಿಗೆ ಗಲ್ಲು ಶಿಕ್ಷೆಯನ್ನ ಪಡಿತಾ ಇರ್ತಕ್ಕಂಥ ಒಬ್ಬ ಯುವತಿ ಅಂತಕ್ಕಂಥ ಒಂದು ಪಟ್ಟ ಕಟ್ಕೊಂಡಿದ್ದಾಳೆ ಗ್ರೀಷ್ಮ. ಗ್ರೀಷ್ಮ ಮತ್ತು ಶರೋನ್ ರಾಜ್ ಕೇಸ್ ಅಂತಾನೆ ದೇಶಾದ್ಯಂತ ಸದ್ದು ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಚಾರ ಸಮಾಜದಲ್ಲಿ ಒಂದು ಉತ್ತಮ ಸಂದೇಶವನ್ನ ನೀಡುತ್ತೆ. ಕಲ್ಕತ್ತಾದಲ್ಲಿ ಆದಂತಹ ಇಂಥದ್ದೇ ಒಂದು ಪ್ರಕರಣ, ಅಂದ್ರೆ ಅಲ್ಲಿ ಅತ್ಯಾಚಾರ ಹಾಗೂ ಕೊಲೆ ಎರಡೂ ನಡೆದಿದ್ರೆ ಕೂಡ ಆ ಒಂದು ವಿಚಾರವನ್ನ ಅಲ್ಲಿನ ಜಡ್ಜಿಗಳು ಇದು ಅಪರೂಪದಲ್ಲೇ ಅಪರೂಪವಾದಂತಹ ಒಂದು ಪ್ರಕರಣ ಅಂತ ಅವರು ಪರಿಗಣಿಸಲಿಲ್ಲ. ಆದ್ರೆ ಈ ಯುವತಿ ಮಾಡಿದಂತಹ ಈ ದುಷ್ಕೃತ್ಯವನ್ನ